Adithyalokesh YouTube ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾನು ಉದ್ದಿನ ವಡೆ ಹಾಲ್ಕೀರ್ನ ಮಾಡ್ತಾ ಇದ್ದೀನಿ. ಇದೊಂದು ಹಳೆ ಕಾಲದ ಯುನೀಕ್ ಸ್ವೀಟ್ ಡಿಶ್. ಯುನೀಕ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಡಿಶ್ನ ಸ್ವಲ್ಪ ಜನ ಕೇಳೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ಇದನ್ನ ಕ್ವಿಕ್ ಆಗಿ ಕೂಡ ಮಾಡ್ಬೋದು. ಹಾಗಾದ್ರೆ ಬನ್ನಿ ಈ ಉದ್ದಿನ ವಡೆ ಹಾಲ್ಕೀರ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಕಾಲು ಕೆ ಜಿ ಉದ್ದಿನ ಬೇಳೆ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ನೀರು ಹಾಕಿ ತೊಳ್ಕೊಂಡು ಅರ್ಧ ಇಂದ ಮುಕ್ಕಾಲು ಗಂಟೆ ಟೈಮ್ ನೆನ್ಸಿಟ್ಕೋಬೇಕಾಗುತ್ತೆ. ಹೀಗೆ ನೆನ್ಸಿಟ್ಕೊಂಡಿರೋಂಥ ಉದ್ದಿನ ಬೇಳೆನ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಹಾಲ್ಕೀರ್ ಮಾಡೋಕ್ಕೆ ಮೂರು ಸ್ಪೂನ್ ತುಪ್ಪ ಹಾಕೊಂಡು ನಮಗೆ ಬೇಕಾಗಿರೋಷ್ಟು ದ್ರಾಕ್ಷಿ, ಕಟ್ ಮಾಡಿರುವಂಥ ಬಾದಾಮಿ, ಗೋಡಂಬಿ ಹಾಕೋಬೇಕು. ಅದ್ರ ಜೊತೆಲಿ ಒಂದ್ ಸ್ಪೂನ್ ಚಿರೋಟಿ ರವೆನ ಹಾಕೋಬೇಕಾಗುತ್ತೆ. ಚಿರೋಟಿ ರವೆ ಯಾಕೆ ಹಾಕ್ತಾ ಇದೀವಿ ಅಂತಂದ್ರೆ, ಈ ಹಾಲ್ ಕೀರ್ ಏನಿದೆ ಅದು ಸ್ವಲ್ಪ ಗಟ್ಟಿ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರ. ಹೀಗೆ ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದರ ನಂತರ ಇದಕ್ಕೆ ಒಂದ್ ಲೀಟರ್ ಹಾಲು ಹಾಕ್ಬೇಕಾಗುತ್ತೆ. ಹಾಲ್ ಕೀರ್ ಮಾಡೋಕ್ಕೋಸ್ಕರ ಹಾಲು ಹಾಕಿ ಕಾಯೋಕೆ ಇಡೋಣ. ಹಾಗೆ ಇನ್ನೊಂದ್ ಸೈಡ್ ನಾವಿಲ್ಲಿ ಎಣ್ಣೆ ಕಾಯೋಕೆ ಇಟ್ಕೊಳ್ಳೋಣ. ಹಾಗೆ ಇದು ಕಾದಿರೋಂಥ ಸ್ವಲ್ಪ ಕಾದಿರೋಂಥ ಹಾಲ್ಗೆ ಮೂರು ಏಲಕ್ಕಿನ ಚೆಚ್ಕೊಂಡು ಹಾಕೊಳ್ಳೋಣ. ಏಲಕ್ಕಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿರ್ಗಾ ಕುದಿಯೋಕೆ ಇಡೋಣ. ಈಗ ನೆನೆಸಿರೋಂಥ ಉದ್ದಿನ ಬೇಳೆ ಏನಿದೆ ಅದನ್ನ ಮಿಕ್ಸಿ ಜಾರಲ್ಲಿ ಹಾಕೊಂಡು ಅದ್ರ ಜೊತೆಗೆ ಸ್ಪೂನ್ ಅಕ್ಕಿ, ಒಂದ್ ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕೋಬೇಕು. ಹಾಕೊಂಡು ಚೆನ್ನಾಗಿ ಈ ತರ ಪೇಸ್ಟ್ ಆಗೋ ತರ ರುಬ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಆಗ್ಬೇಕು ಇದು. ಅದನ್ನ ನಾವು ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಈ ಏನು ಉದ್ದಿನ ಉಂಡೆ ಇದೆ ಅದನ್ನ ಹಾಕೋಬಹುದು. ಒಂದ್ ಗೋಲಿ ತರ ಬೇಕಾದ್ರೂ ಮಾಡಿ ಹಾಕೋಬಹುದು. ಅದನ್ನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಗೋಲ್ಡನ್ ಬ್ರೌನ್ ಇಲ್ಲ ಅಂದ್ರೂ ಸುಮಾರಾಗಿ ಲೈಟ್ ಗೋಲ್ಡನ್ ಬ್ರೌನ್ ಆಗೋ ತರ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಹಾಗೆ ಇಲ್ಲಿ ನೋಡ್ಬೋದು ನೀವು, ಹಾಲು ಕುದೀತಾ ಇದೆ. ಈ ಕುದೀತಾ ಇರುವಂತ ಹಾಲ್ಗೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಟೈಮ್ ಕುದಿಯಕ್ ಬಿಟ್ಟು ಆಮೇಲೆ ನಾವೇನು ಈ ವಡೆಗಳನ್ನ ಮಾಡ್ಕೊಂಡಿರ್ತೀವಿ ಉದ್ದಿನ ವಡೆ, ಅದನ್ನ ಹಾಕೋಬೇಕಾಗುತ್ತೆ. ಹಾಕೊಂಡು ಸ್ವಲ್ಪ ಟೈಮ್ ಚೆನ್ನಾಗಿ ಕುದಿ ಬರೋ ತನಕ ಹಾಗೆ ಬಿಡ್ಬೇಕು. ಸ್ಟವ್ ಆಫ್ ಮಾಡಬಾರ್ದು. ಒಂದ್ ಸ್ವಲ್ಪ ಕುದಿ ಬಂದ ನಂತರ ಸ್ಟವ್ನ ಆಫ್ ಮಾಡಿದ್ರೆ ಸ್ವಲ್ಪ ಸಾಫ್ಟ್ ಆಗಿ ಆಗುತ್ತೆ ಅದು ಉದ್ದಿನ ವಡೆ. ನಂತರ ಅದನ್ನ ನಾವು ಬಿಸಿ ಬಿಸಿ ಸರ್ವ್ ಮಾಡ್ಕೊಂಡು ತಿನ್ನೋದಕ್ಕೆ ರೆಡಿ ಆಗಿದೆ ಉದ್ದಿನ ವಡೆ ಹಾಲು ಕೀರ್.